ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ಇವತ್ತು ಅಮ್ಮ ಮೀನಕ್ಕೆ ಹೋಗಿದ್ರಿ, ಮಕ್ಕೊಂಡಿದ್ವಿ. ನನಗೆ ಎಲ್ಲಿ ಎಚ್ಚರ ಆಗ್ಬೇಕ್ರಿ, ಅವು ಗುಳಿಗೆ ಅವೆಲ್ಲ ನಿದ್ದಿನ ಇದು ಅದಾವು, ಮಕ್ಕೊಂಬಿಟ್ಟಿದ್ವಿ.
ಕಡಿಮೆ ಅನ್ಸೈತಿಲ್ವಾ ಈಗ?
ಅಮ್ಮ ಎಬ್ಸಿದ್ರು ಮತ್ತೆ.
ಕಡಿಮೆ ಅನ್ಸೈತೆ.
ಗುಳಿಗೆ ತೊಗೊಂಡಿನಲ್ಲ ಮನೆ, ನಿನ್ನ ರಾತ್ರಿ ತೊಗೊಂಡೀನಿ.
ಅದಲ್ಲ, ಒಂದ್ ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ಸುಸ್ತಾಗತೈತೆ.
ಸುಸ್ತೈತಿವ. ಹ್ಞೂ, ಆತ ಹಸಿಪ್ ಗಡಿಗೆ
ಎಲ್ಲ ಆಗೈತೆ. ಸಾರು ಒಂದು ಒಗ್ಗರಣೆ ಕೊಡ್ಬೇಕಾ?
ಭಾಳ ನೀರು ಮಾಡಬೇಡ, ಸ್ವಲ್ಪ ಸ್ವಲ್ಪ ಮಾಡ್ರ.
ಸ್ವಲ್ಪ.
ಹ್ಞೂ, ಸುಳ ಒಂದು ತೆಕ್ಕಿ ನೀರು ಹಾಕಿ ನೀರು ಹಂಗೆ ಮಾಡಿ ಇಡಬೇಡ. ಅರ್ಶಿಯ ಮಾಡ್ತೋಳು ಮಂದ ಹಂಗೆ ಮಾಡಿಬಿಡು, ಅವ್ನು ಕಟ್ಕೊಂಡು ಹೋಗೋಕೆ ಚಲೋ ಆಕೈತಿ. ಎದ್ದಾನಿಲ್ಲ ಅವನ?
ಎಂತ ಚಾ ಕುಡಿಯಕ?
ಚಾ ಕುಡಿಯಾಕತ್ತಾನ. ನಾನು ನೋಡ್ರಿ ಗುಳಿಗೆ ಅದೆಲ್ಲ ಬರ್ದು ಕೊಟ್ಟಿದ್ರಲ್ರಿ, ತೊಗೊಂಡೇರಿ ನಾನು. ಇದು ORS ನೀರು ಕಲಸಿಟ್ಟಿರಿ ಅದ್ರೊಳಗೆ. ಇದು ಆತು, ಖಾಲಿ ಆತಿದು, ಮತ್ತೆ ತರಿಸ್ಬೇಕು ನೋಡ್ರಿ. ಇದು 4 4 1 ಲೀಟ್ರ್ ನೀರು 4 ಚಮಚ ಅಷ್ಟು ಹಾಕಂದಾರಿಪ್ಪ. ನೀ ಎಷ್ಟು ಹಾಕಿದ್ದಿ ನೀನು ಇದಕ್ಕೆ? ಇದು ORSಯಿಂದ.
ನಾನೇನು ಎರಡು ಹಾಕಿದ್ದೆ.
ಹೌದನ? ಖಾಲಿ ಆತ್ರಿ ಇದು, ಮತ್ತೆ ತರಿಸ್ಬೇಕು ಈಗ. ಒಂದು ತಿಂಗಳು ದಿನ ತೊಗೊ ಅಂತ ಯಾರು ಇದು ನೀರಿಂದ ತರಿಸ್ಬೇಕು ನೋಡಮ್ಮ ಅದನ್ನು ಮತ್ತೆ.
ಹ್ಮ್.
ಅದ್ರೊಳಗೆ ಏನಿದ್ದಿತ್ತು ನೋಡು ORSನೊಳಗೆ.
ಏನಾಗತೈತಿ?
ಅಲ್ಲ, ಏನಿದ್ದಿತ್ತು ನೋಡು ಅಂದೆ ಅದ್ರಾಗ, ಕುಡ್ರಿ ಕುಡ್ರಿ ಅಂತಾರಲ್ಲ ಅವನ್ನ.
ಅದ್ರೊಳಗೆ ಎನರ್ಜಿ ಬೂಸ್ಟ್.
ಹ್ಞೂ, ಅದು ಡಬ್ಬಿ ಆದ್ರೆ ಅದು ದುಬಾರಿ ಅದಾವ ಅವು. ಸುಮ್ಮನೆ ಇಂಥ ತರ್ಸೋ ಸುಖ ಅಲ್ಲ, ಹೌದಿಲ್ಲ?
ಹ್ಮ್.
ಇದು ಎಷ್ಟೈತೇನಿದು, ಇದನ್ನು ತರಿಸಿ 1 2 ಲೀಟ್ರ್ ನೀರು ಮಾಡತ್ತಾಗ ಕುಡ್ಕಂತ ಕುಂದ್ರದು ಚಲೋ ಐತಿ. ಇದು ಎಷ್ಟೈತೆ ಅನ್ಮ, ಇದು ಎಲ್ಲಿ ಬರ್ದಾರನ ಇದ್ರದ್ದು 25 ರೂಪಾಯಿನೇ ಇದು.
ಹ್ಮ್, ಅಂದ್ರೆ 25-30 ರೂಪಾಯಿ ಇರ್ತೈತೆ ಅಷ್ಟೇ.
ಹ್ಞೂ, 25 ರೂಪಾಯಿನ ಎಷ್ಟೈತಿ ಅದು. ಅರ್ಶಿ ಎದ್ದು ಬಂದಿಲ್ಲ ಇನ್ನು?
ಇಲ್ಲ.
ಎಬ್ಬಿಸಿ ಬಂದು ನೋಡಕ್ಕೆ ಈಗ 10 ಗಂಟೆ ಆತಂದೆ ನಾನು ಸುಳ್ಳ. ಇಲ್ಲ, ನಾನು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹೆಚ್ಚಿಟ್ಟೆ ರೀ. ಹಾಕಿಲ್ಲ ಆಕೆ ಚೀಲದೊಳಗೆ ಹಗರ್ಕದ ಹತ್ತಕ್ಕದನ್ನು ಮತ್ತೆ ನೀವು ತೆಗ್ಯಾಕೆ ಬರೋಕಲ್ಲ. ಆಕೆ ದೇವ್ರ ದೀಪ ಹಚ್ಚಕತ್ತಾರ ರೀ. ಬರ್ರಿ. ಅಮ್ಮ ತಾಲಿಪಟ್ಟು ಮೊನ್ನೆ ಹೇಳಿದ್ರಿ ಮಾಡ್ಬೇಕಾಯ್ತು ಬಿಡುವ ಅಂತಂದು, ಅದಕ್ಕಾಗಿ ತಾಲಿಪಟ್ಟು ಮಾಡ್ಬಿಡ್ತೀನಿ ರೀ. ನಾಷ್ಟಕ್ಕೆ ನಮಗಾಗತ್ತೆ ರೀ. ಜೋಳ ಹಿಟ್ಟಿಂದ ಅಂತ ಹೇಳಿದ್ರೆ ಅಮ್ಮನೂ ಇಷ್ಟಪಡ್ತಾರೆ, ನಮಗೂ ಇಷ್ಟ ಆಗತ್ತೆ ರೀ ಜೋಳ ಹಿಟ್ಟಿನ ಏನು ಮಾಡಿದ್ರು. ಹಂಗಾಗಿ ಈಗ ಜೋಳ ಹಿಟ್ಟನ್ನು ತಾಲಿಪಟ್ಟು ಮಾಡ್ಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಜೋಳದ ಹಿಟ್ಟು ಒಂದು 2 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು 2 ಟೀ ಸ್ಪೂನಷ್ಟು ಇದು ಗೋಧಿ ಹಿಟ್ಟು, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ರೀ, ಹಸಿ ಕಡಲೆಬೇಳೆ ಹಿಟ್ಟು ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡಿದೆ ನೋಡಿರಿ ಈಗ. ಅಂದ್ರೆ ತಾಲಿಪಟ್ಟು ಚಲೋ ಅಂದ್ರೆ ಜೋಳ ಹಿಟ್ಟು ಜಾಸ್ತಿ ರೀ, ಇವಷ್ಟ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಮಿಕ್ಸ್ ಮಾಡೀನಿ ರೀ. ಇಲ್ಲಿ ನೋಡಿರಿ, ನಾನು ತಾಲಿಪಟ್ಟಿನ ಹಿಟ್ಟು ರೆಡಿ ಮಾಡಿದೆ ರೀ. ಇಷ್ಟಿಷ್ಟು ತೊಗೊಂಡು ಮಾಡಿದ್ರೆ ಮಸ್ತ್ ತಾಲಿಪಟ್ಟು ಹಾಕ್ರಿ. ಇವನ್ನ ಮೊಸ್ರು ಜೋಡಿ ಆಗಿರ್ಬೋದು, ಚಟ್ನಿ ಜೋಡಿ ಆಗಿರ್ಬೋದು, ಇಲ್ಲ ಪಲ್ಯ ಮನೆಯೊಳಗೆ ಯಾವ್ದು ಪಲ್ಯ ಇರ್ತದೆ ಅದ್ರ ಜೋಡಿ ತಿಂದ್ರೂ ಭಾಳ ಟೇಸ್ಟ್ ಆಕೈತ್ರಿ ಇದು. ಇಲ್ಲಿ ಸ್ವಲ್ಪ ಹಕ್ಕರ್ಕಿ ಇತ್ತು, ಹಕ್ಕರ್ಕಿ ಪಲ್ಯ ಒಗ್ಗರಣೆ ಕೊಟ್ಟೆ ನಾನು. ಇಲ್ಲಿ ಅರಿಶಿನ ಮಾಡಾಕತ್ತಾಳ್ರಿ ತಾಲಿಪಟ್ಟು ರೀ.
ಇದು ಮೆಂತ್ಯ ಪಲ್ಯ ಮಾಡ್ಯಾಳ್ರಿ ಅರಿಪ ರೀ. ಮೆಂತ್ಯ ಪಲ್ಯ, ಅನ್ನ, ಬೇಳೆ ಸಾರು. ನಾವು ಸ್ವಲ್ಪ ನಾಷ್ಟ ರೆಡಿ ಮಾಡಕತ್ತೀವಿ. ಮತ್ತು ಆಕಿ ಈಗ ಇದಕ್ಕೆ ಹೋದ್ರಿಪ್ಪ, ಅವರಮ್ಮ ಏನೇನು ಒಣ ಹಾಕಕ್ಕೆ ಕೊಡಕತ್ತಾರ ಮೀನದ್ದು, ಅವ್ರು ಒಣ ಹಾಕಕತ್ತಾಳ್ರಿ ಹೊರಗೆ. ಹ್ಞೂ, ಹೆಂಗಾಗ್ಯಾವ ಮತ್ತು ತಾಲಿಪಟ್ಟು, ಹಕ್ರಿಕಿ ಪಲ್ಯ, ಮೆಂತ್ಯ ಸೊಪ್ಪು ನೋಡಮ್ಮ ಅದು.
ಮಸ್ತ್ ಆಗ್ಯಾವ ನೋಡು.
ಚಲೋ ಆಗ್ಯಾವಲ್ರಿ. ಮತ್ತು ಜೋಳ ಹಿಟ್ಟಿಂದ ಬಂದಿರಲ್ರಿ, ಅದಕ್ಕೆ ಜೋಳ ಹಿಟ್ಟಿಂದ ಮಾಡಿದ್ರಿ.
ಜೋಳದ ಹಿಟ್ಟಿನ ಚಲೋ ಯವ್ವ. ಏನು ತಿಂದ್ರು ಜೋಳದ ಹಿಟ್ಟಿಂದ ತಿನ್ಬೇಕು ಅಂದ್ರೆ ಚಲೋ ಅದು.
ಅದಕ್ಕೆ ಅದನ್ನ ಮಾಡಿದೆ ನೋಡಮ್ಮ ಇವತ್ತು. ಸಬ್ಬಸ್ಗೆ ಹಾಕಿದ್ರೆ ಚಲೋ ಆಕಿದ್ದು ಒಂದು ತಾಲಿಪಟ್ಟು ಒಳಗೆ ರೀ.
ಚಲೋ ಹಾಕಿದ್ದು.
ಹೌದಿಲ್ಲ ರೀ? ನನಗೆ ಆಮೇಲೆ ಮಾಡಿದ ಮೇಲೆ ನನ್ನ ಪತ್ಮದ ಸಬ್ಬಸ್ಗೆ ಇತ್ತು ನೋಡು ಅಂತಂದ್ರಿ.
ಹ್ಞೂ, ಸಬ್ಬಸ್ಗೆ ಹಾಕ್ಬೇಕು. ಚಲೋ ಆಕ, ಸಬ್ಬಸ್ಗೆ ಹಾಕ್ಬೇಕು.
ಎರಡು ನಾಳೆ ಮಾಡ್ತೀನಿ ರೀ ಸಬ್ಬಸ್ಗೆ ಅದು ಹಾಕಿ.
ಹ್ಞೂ,
ಮೆಂತ್ಯ ಸಬ್ಬಸ್ಗೆ ಎಲ್ಲ ಹಾಕ್ತಾರೆ ರೀ ತಾಲಿಪಟ್ಟು ಒಳಗೆ ರೀ.
ಚಲೋ ಆಕ್ಕವು, ಮಸ್ತ್ ಆಕ್ಕವು.
ಹೌದು ರೀ. ಹರಿಪ, ನೀನು ನಾಷ್ಟ ಮಾಡಮ್ಮ.
ಹ್ಞೂ.
ಅರ್ಶಿಯ ಮಾಡಿದ್ಲು, ಅರ್ಶಿಯ ಮಾಡಿದಿಲ್ಲ ನಾಷ್ಟ ಚಲೋ ಆಗ್ಯಾವ? ಆಕೆ ಮಾಡಿಲ್ಲ ತಾಲಿಪಟ್ಟು. ಇಲ್ಲಿ ನೋಡ್ರಿ, ಇದು ಜೋಳ ಹಸ್ ಮಾಡಕತ್ತೀವಿ ರೀ. ಹಿಟ್ಟು ಖಾಲಿ ಆಗ್ಬಿಟ್ಟೈತ್ರಿ. ಹಿಟ್ಟು ಖಾಲಿ ಆಗಿದ್ಮೇಲೆ ಹಸ್ ಮಾಡಾರ ನಾವು, ಹಾಗಾಗಿ ಈಗ ಹಸ್ ಮಾಡಕತ್ತೀವ್ರಿಪ್ಪ. ಆರಿಪ್ಪ ನಾನು ಕೂಡ ಹಸ್ ಮಾಡಕತ್ತೀವಿ. ಹೋದ್ರಮ್ಮ ಸುಲ್ತಾನ ರೀ?
ये बांगड़े अच्छे होना के बे
ಆಮ ಸುಲ್ತಾನ ಹೋದ್ರಿ?
और अम्मा पास लियूं देख, मैं भी 2 केजी
ಹೋದ್ರಿ.
ಎಷ್ಟು ಹೋದು ಮಮ್ಮಿ? ನಾ ಒಂದು 15 ಕೆಜಿ ಹೋದನ್ರಿ ಇವತ್ತು ಈಗ.
160 रुपये।
ಏನೋ ಲೆಕ್ಕ ಮಾಡಕತ್ತಿದ್ದೆ, ಆ ಲೆಕ್ಕ ತಪ್ಪಗಡೆ ಆಗೈತೆ. ತಡಿವ, ಮಾಡ್ತೇನೆ ಲೆಕ್ಕ.
ಅಷ್ಟ್ರ ಕೂಡ 2 ಕೆಜಿ, 2.5 ಕೆಜಿ, 1.5 ಕೆಜಿ ಹಿಂಗೆ ತೊಗೊಂಡಾರ ಅಷ್ಟ್ರು ನಮ್ಮರು
आगे
ಹಾಂ,
ಎಲ್ಲರ.
ಈಗ ಈ ಚಾ ಚಂದ ನಸ್ಗಿನಂದು.
ಹ್ಞೂ, ನಮಗೂ ಕೊಡ್ತೀರಿ ನೀವು ಮೀನಾ?
ಹಾಂ, ನಸ್ಗಿನಂದು ಈ ಚಾಚಂದು
हाँ बोले
ಲೆಕ್ಕ ಮಾಡಾರಿಪ್ಪ ನೀ ಕರೆಕ್ಟಾಗಿ, ಅವ್ರಿಗೆ ಕನ್ಫ್ಯೂಸ್ ಮಾಡಬೇಡ.
ಮಾಡಿದೆ. ಇನ್ಕ 10 ಕಿಲೋ ಹೂವ.
गोल खाता।
ಆಕೆ ಯಾರಿಪ್ಪ ಹೇಳಕಲ್ಲ, ನಮ್ಮ ಮಕ್ಕೊಂದ ಸುಮ್ಮನೆ ಕೇಳಕತ್ತಿದ್ದೆ ರೀ. ನಾನು ಜೋಳ ಹಸ್ ಮಾಡಿದ್ನಲ್ರಿ, ಜೋಳ ಹಸ್ ಮಾಡಿ ಮಕ್ಕೊಂಬಿಟ್ಟಿದ್ದೆ ನಾನು. ಗುಳಿಗೆ ಅದು ತೊಗೊಂಡು ಮಕ್ಕೊಂಡು. ಇದು ಅಮ್ಮ ಮೀನು ಕೊಡ್ತೀನಿ ಅಂದ್ರೆ ಅರಿಪ ಬೇಡ ಅಂತ ಅನ್ನಕತ್ತಿದ್ರಿ. ಅದಕ್ಕೆ ನಾನು ಕೇಸ್ಕೊಂಡೆ, ಅದನ್ನು ಕೇಸ್ಕೊಂಡು ಇಲ್ಲಿ ಹೇಳಿದೆ, ರಾತ್ರಿ ಉಣ್ಣೋದಿಲ್ಲ ಇಲ್ವ ಅವರು ಒಲ್ಲೆ ಅಂತಾರ, ಈಗ ಮಧ್ಯಾಹ್ನ ಮಾಡಿದ್ರೆ ಉಣ್ತಾರ, ನೀ ತೊಗೊಂಬೋ, ನಾ ಮಸಾಲೆ ಮಾಡಿ ಕೊಡ್ತೀನಿ, ನೀ ಸಾರು ಮಾಡೋ, ನಾನು ಬೇಕಂದ್ರೆ ರೊಟ್ಟಿ ಮಾಡಿ ಫ್ರೈ ಮಾಡ್ತೀನಿ ಅಂತ ಹೇಳಿದೆ. ಹ್ಞೂ ಅಂತಂದು ಹೋದ್ಲಿ. ಈಗ ಸ್ವಚ್ಛ ಮಾಡ್ಕೊಂಬರಾಕ ಮೀನನ್ನ. ಅವ್ರಿಗೆ ಒಂದು ಸ್ವಲ್ಪ ಲೆಕ್ಕ ಮಾಡಲಿ ರೀ ಅವ್ನು ಎಷ್ಟು ಕೆಜಿ ಅದು ಏನು ಅಂತಂದು. ಇಲ್ಲ ರೀ, ಇದನ್ನು ಮೀನ ಸ್ವಚ್ಛ ಮಾಡ್ಕೊಂಬರ್ಬಿಟ್ಟಂದ್ರೆ ನಾನು ಮಸಾಲೆ ಮಾಡಿಟ್ಟಿದ್ದೆ ರೀ, ಆಕೆ ಮಾಡ್ತಾಂತ್ರಿ ಸಾರು. ಅದಕ್ಕೆಲ್ಲ ಹಾಕಿದ್ದೆ ನಾನು ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕಿ ನಾನು ಮಿಕ್ಸಿ ಮಾಡಿದ್ದೇನೆ.
ಎಲ್ಲ ಹಾಕಿಯ?
ಎಲ್ಲ ಹಾಕಿ, ಏನು ಹಾಕಬೇಡ, ಹುಳಿ ಒಂದ ನೋಡಿ ಹಿಂಡೋದು ನೀನು. ಆಮೇಲೆ ನೋಡಿ ಕಡಿಮೆ ಬಿತ್ತಂದ್ರೆ ಹಾಕು ಸಾರಿಗೆ. ನಾ ರೊಟ್ಟಿ ಮಾಡಲೆ.
ಇಲ್ಲೇ ಒಲಿ ಮೇಲೆ ರೊಟ್ಟಿ ಮಾಡತ್ತಿದ್ರಿ ಮಮ್ಮಿ ಮತ್ತು ಅರ್ಷಿಯ ಸೇರಿ. ತೆಳ್ಳಗೆ ಮಾಡ ಅರ್ಷಿಯ.
ಮಾಡ್ತೀನಿ ತಗೋ.
ಏನು ರೊಟ್ಟಿ? ಟೈಮ್ ಆಗಲಿ 1 ಗಂಟೆ ಆಗ ಬಂತ್ರಿ, ಇನ್ನು ಒಂದು 15 ಆಗಿಲ್ಲ.
ಅಲ್ಲೇ ಕರಿಬೇಕಿಲ್ಲ ಒಂದು ಮೀನ ಮತ್ತೆ.
ಹ್ಞೂ.
ಬೇಕಾ?
ಏಸ್ ಬೇಕಾಸ ಎಲ್ಲ ಕರೆದು ಇಟ್ಬಿಡು ತಡೀವ, ಒಂದು ನಾಲ್ಕು ಅದಾವು.
ಹ್ಞೂ, ಏನು ಮಾಡ್ತಾನ?
ಬಿಜರ ಏದ್ ಜಾರಿ ಕಾಟ.
ಇಲ್ಲಿ ರೊಟ್ಟಿ ಲಟ್ಸಾಕತ್ಲ ಅರ್ಶಿ. ಜಾರಿ ಕಾಟ ಬೇಕಾಯ್ತಾ? ನಾವು ಅಷ್ಟು ಹಾಕೊಂಡ್ಬಿಟ್ನಲ್ಲ, ಅಷ್ಟಾಯ್ತು ನೋಡಿ. ಈಗ ಸ್ವಲ್ಪ ತೊಗೊಂಡು ಹೋಗಂಗೆ ಅದ್ರಾಗಿಂದ.
ಒಂದು ಎಂಟರ ಕರ್ಯಾಗ ಬೇಡ.
ಇದನ್ನು ಹಾಕಿ ಕರಿತಿಲ್ಲ ನೀನು ಅಕ್ಕಿ ಹಿಟ್ಟು ಹಾಕಿ?
ಇಲ್ವಾ? ನಾನು ಬಂದ ಟೇಸ್ಟ್ ಹಾಕಿ ಇದು ಮಾಡಿದ್ದೆ, ಚಲೋ ಆಗಲ್ವಾ ಅದು?
ಅದನ್ನ ಹಾಕಿ ಕರಿವಾಗ ಚಲೋ ಆಕೈತೆ ಅದು. ಹಾಂ, ಹೌದಾ? ಹ್ಞೂ ಆರಿಪ್ಪ, ATMಗೆ ಹೋಗಿ ಬರಂಬಾರಿವ.
ಹಾಂ. ಆ ಕಡೆ ಹೋಗಲ್ಲ.
ಸ್ವಲ್ಪ ಗುಳಿಗೆ ಅದು ತೊಗೋಬೇಕಂತಂದ್ರೆ ಮತ್ತೆ ಫೋನ್ ಕೊಟ್ಟ ಕಳ್ಸ್ಬೇಕು ನಾನು. ಅದ್ರ ಸಂಬಂಧ ರೊಕ್ಕ ಇದ್ದಂದ್ರೆ ಕೊಟ್ಟು ಕಳ್ಸಕ್ಕೆ ಬರ್ತೈತೆ ನನಗೆ. ಒಂದು ಸ್ವಲ್ಪ ಹೋಗಿ ಬರಂಬಾವ.
मुन्ना क्या क्या पूछूं मैं?
ಅಮ್ಮ ಮಕ್ಕೊಂದ್ರಲ್ಲಿ ಊಟ ಮಾಡಿ. ಏನು ಜಂಪರ್ ಕಟ್ ಮಾಡಕೈತೆ ನೀನು?
ಹಾಂ.
ಜಂಪರ್ ಕಟ್ ಮಾಡಕೈತ್ಯಾ?
ಕಟ್ ಮಾಡಕ್ಕೆ.
ಹ್ಞೂ, ಬಿಟ್ಟ ನೀಗ ಅಷ್ಟು ಕಾದ್ನ?
ಹಾಂ.
ಬಿಟ್ಟ ನೀಗ ಅಷ್ಟು ಕಾದ್ನ?
ಬಿಟ್ಟು ಏನು ಹೋತದ ಜಂಪರ್?
ಸುಲ್ತಾನ್, ನೀ ಏನು ಮಾಡಕತ್ತೀಯ? ಮೊಬೈಲ್ ರಿಪೇರ್ ಮಾಡಕತ್ತೇನ? ರಿಪೇರ್ ಮಾಡ್ಸ್ಕೊಂಡ್ ಬಂದಿಲ್ಲ ಇವರು?
ಮಾಡಿಸ್ಕೊ.
ಕರೆಕ್ಟ್ ಐತೆ?
ಅದು ಐಡಿ ಅದೆಲ್ಲ.
ಕರೆಕ್ಟ್ ಐತದಿಲ್ಲ?
ಹ್ಞೂ.
ಹ್ಞೂ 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 ಹ್ಞೂ
ಒನ್ ಪ್ಲಸ್. ಪ್ಲಸ್ ನಿಂತ ಸಿಗರೇಟ್.
ಒಂದು 30 ರೂಪಾಯಿ ಕೊಡ್ಬೇಕಿಲ್ಲ ಅವ ಇದನ್ನು ತೊಗೊಂಬರ್ದ, ORS ತೊಗೊಂಬರ್ದ. ಯಾವಾಗ ರೀ?
ನಡೆ ನೀ ಬರಮಟ ಅಂತ.
ನಾ ATMಗೆ ಹೋಗಿ ಬರೋ ಮಟ್ಟ ತೊಗೊಂಡು ಹಿಡಿತೀರ ನೀವು? ತೊಗೊಂಬಂದ್ಬಿಟ್ರೆ ನಾ ATMಗೆ ಹೋಗಂಗಿಲ್ಲ ರೀ. ಇಲ್ಲಿ ATMಗೆ ಬಂದಿರಿ ನಾವು. ATM ಬಂದು ಅರ್ಶಿಯ ಐಸ್ ಕ್ರೀಮ್ ಬೇಕನ್ನಾಕತ್ತಾಳ್ರಿಪ್ಪ. ಐಸ್ ಕ್ರೀಮ್ ತೊಗೊಳಕತ್ತಾರ ಈಗ.
ಫೋನ್ ಸಿಟಿಗೆ.
ಬಂದೈತ್ರಿ ATM ರೀ, ಚಲೋನೇ ಇಲ್ರಿ. ನೋಡ್ರಿ ಐಸ್ ಕ್ರೀಮ್. ATM ಹೋಗಿದ್ವಿ. ATM ಯಾವಾಗ ಚಲೋ ಇರ್ತೈತೆ ಏನ್ರಿಪ್ಪ ಅದು? ಇಲ್ಲೇ ಐತ್ರಿ ಒಂದು, ಅದು ಬೇರೆ ATM ರೀ. ಅಲ್ಲಿ ಹೋಗಿದ್ವಿ, ಅದು ದುಡ್ಡು ತರಕ್ಕೆ ಹೋಗ್ಯಾರ, ಅಲ್ಲಿ ಇಲ್ಲ ಅಂತ್ರಿ. ಅಲ್ಲಿ ದುಡ್ಡಿಲ್ಲ ಅಂದ್ರೆ ಹಂಗಂತ ಇಲ್ಲಿ ಬಂದಿದ್ದಂತ ಬಂದನ ಐತ್ರಿಪ್ಪ. ಸುಸ್ತು ಆಕತ್ರಿ ನನಗೆ ಅಷ್ಟು ನಡೆ ಮಟ್ಟ ಅಂದ್ರೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕುಂತು ತೊಗೊಂಡು ಬರ್ರಿ ಬಾ ಅಂದೆ ರೀ. ಇಲ್ಲೇ ಸುಮ್ಮ ಕುತ್ಕೊಂಡು ನೋಡ್ರಿ ಗಾರ್ಡನ್ ಒಳಗೆ ಬಂದು.
ವಾರ ಕುದಿದ್ದಿಲ್ಲ ಅಂತಲ್ಲೇ.
ಹ್ಞೂ, ORS ಕೇಳಿದಿರ ಅಲ್ಲಿ ಇಲ್ಲ ಅಂತ್ರಿ.
ಕುದಿದ್ದೆ ಅಂದ್ರೆ ಸ್ವಲ್ಪ ಸಮಾಧಾನ ಆಕೈತಿ.
ಈಗ ಹೋಗೋ ಮುಂದೆ ತೊಗೊಂಡು ಹೋಗಂತರಿವ.
ಹ್ಞೂ.
ಹೌದಿಲ್ಲ? ಎಷ್ಟು ಚಂದ ಐತೆ ನೋಡ್ರಿ ಇದು, ಹಚ್ಚ ಹಸಿರಾಗಿ ಗಾರ್ಡನ್ ರೀ. ಗಿಡನ ಗಿಡ ಅದಾವ ರೀ ಇಲ್ಲೆಲ್ಲ, ಫುಲ್ ಗಿಡನ ಗಿಡ ರೀ ಇದು. ಇದೇ ರೀ, ಎಷ್ಟು ಚಂದ ಗಿಡ ಅದಾವ ನೋಡ್ರಿ. ಇವ ಒಂದು 2 ನಿಮಿಷನ ಆಗ್ಲಿರಿಪ್ಪ ನಾವು ಬಂದು ಕುತ್ಕೊಂಡು. ಸೊಳ್ಳಿ ರೀ ಇಂತಿಂತಾವದವು.
ಅಚ್ಚಿ ಕಾಲು ಕಾಲು ಕಿಡಾತವ.
ಆ ರೀಪಾಗ ನೋಡ್ರಿ ಇಲ್ಲಿ ಅರ್ಶಿಯ ಹೊಡೆದ್ಲ ಆ ರೀಪಾಗ ಅರ್ಶಿಯ ಕಾಲಿಗೆ ಹೆಂಗಾತ್ ಎಂಥದೈತೆ ಅಲ್ಲಿ, ಎಷ್ಟು ರಕ್ತ ಕುಡ್ದಿತ್ತದು. <laughs> ಓಕೆರಿಪ್ಪ, ಮತ್ತೆ ಒಂದು ಬಂದು ಮತ್ತೆ ಎರಡು ಜಡ್ ಸೇರ್ಸ್ಕೊಂಡು ಹೋಗ್ಬಾರ್ದು. <laughs> ಹೋಗೋಣತ್ತಾಗ ಸುಮ್ಮನೆ ಇಲ್ಲಾರ ಕುಂದ್ರಲಿ ಈ ಕಡೆನ ನಾವು. ಹಾಂ, ಬರ್ರಿ ಮಾ, ಬರ್ರಿ. ನಾವು ವಾಪಸ್ ಬರೋ ಅಂತಂದ್ರೆ ಇಲ್ಲಿ ಇದು ಚಲೋ ಆಗಿತ್ತು ರೀ ATM. ORS pharmacy ಎಲ್ಲ ಬಂದೋಗ್ಯವ್ರಿ. ಈಗ ಪುಡಿ ತೊಗೋಬೇಕಂತಂದು ಅದಕ್ಕೊಂದು ORS ತೊಗೊಂಡು ಹೋದ್ರ ಅಂತಂದು ಬಂದಿರಿ ಸೂಪರ್ ಮಾರ್ಕೆಟಿಗೆ ರೀ. ನೋಡರ್ಷಿ, ಒಂದು ತೊಗೊಂಬಮ್ಮ.
ಇವತ್ತು ಸುಧಾ ಮೇಡಮ್ ಅವ್ರು ಬಂದಿದ್ರಿಪ್ಪ, ಇದ್ರಲಿಂತ ಹುಬ್ಳಿಲಿಂತ ಬಂದಿದ್ರಿ ಅವರು. ನಮ್ಮ ಸಹ ನನ್ನ ಕಡೆ ಡ್ರೆಸ್ ಹಾಕೋದ್ರಂತ್ರಿ. ಮೊನ್ನೆ ಕೇಳಿದ್ರು ಹ್ಞೂ ರೀ ಅಂತ ಹೇಳಿದ್ವಿ, ಬಂದಾರ ಪಾಪ. ಅವ್ರು ಕುಂದ್ರು ವಲ್ರಿ, ಏನು ಮಾಡೋಲ್ರಿ, ನಂಗೆ ಆರಾಮಿಲ್ಲದ್ ನೋಡಿ ಹೆಂಗೆ ಆಗ್ಬಿಟ್ರಿ ನೀವು, ಹೆಂಗೆ ಆಗ್ಬಿಟ್ರಿ ನೀವು ಅಂತ ಹೇಳಂದು, ನೀವು ಆರಾಮ ಆಗ್ಬೇಕಂದ್ರೆ ಇನ್ನೂ ಒಂದು ವಾರ 2 ವಾರ ಹೋಗ್ಬೇಕು ಬಿಡ್ರಿ ನಿಮ್ಗೆ. ಆರಾಮಾದ್ರಿ ಅಂತ ಹೇಳಿದ್ರೆ ಮತ್ತೆ ಚಿಗುರ್ದು ಬಿಡ್ತೀರಿ ನೀವು ಅಂತೇಳಂದ ಅನ್ನಕತ್ರ ಭಾಳ ಚಂದ ಮಾತಾಡಿದ್ರಿ ನಮ್ಮ ಮೇಡಮ್ ಅವರು. ಕುಂದ್ರಿ ಮೇಡಮ, ಚಹಾ ಕುಡಿ ತಿಂತ್ರಿ ಅಂತ ಹೇಳಿದ್ರೆ, ಯಪ್ಪ ಬ್ಯಾಡ್ರಿಪ್ಪ ನಂಗೆ ಚಹಾ, ನನಗೆ ನಿಮ್ಮ ನೋಡಿತಾ ಒಂಥರ ಇದಾದಂಗೆ ಆತು ನನಗೆ ಅಂತ ಹೇಳಂದು ಹೋದ್ರಿ ತಾಜ್ನಗರ್ರಿ ಅವರು. ಪಾಪ ಆರಾಮ್ ಇದ್ದಿದ್ವಿ ಅಂತ ಹೇಳಿ ಸ್ವಲ್ಪ ಹೊತ್ತು ಕುಂತರ ಕುಂದಿರ್ತಿದ್ರ ಏನೈತಿ ರೀ ಅವರು, ಕುಂದಿರ್ಲೇ ಇಲ್ಲ ರೀ ಪಾಪ. ಇಲ್ಲ ನಾನು ಮತ್ತೊಂದು ಸಲ ಬರ್ತೀನಿ ತಗೋರಿ ಅಂತಂದೆಲ್ಲ ಹೇಳಿ ಹೋದ್ರಿ. ನಮ್ಮ ಮನೆಯವ್ರು ORS ತೊಗೊಂಬಂದಾರಿ. ಕುಡಿ ಹೇಳಿದ್ದೆ ನಾನು ಮಧ್ಯಾಹ್ನ, ಕುಡಿ ತಂದಿಲ್ಲ ಅವ್ರು, ಇದನ್ನು ತೊಗೊಂಬಂದಾರ. ಈಗ ಇದನ್ನ ಒಂದು ಸ್ವಲ್ಪ ಕುಡಿಯನ್ರಿ. ಮಧ್ಯಾಹ್ನ ಒಂದು ಕುಡ್ದಿದ್ದೆ ರೀ, ಇದಕ್ಕೆ ಬ್ಯಾಂಕ್ ATM ಹೋಗಿ ಬಂದಿಲ್ಲ ರೀ ಅವಾಗೊಂದು, ಈಗ ಒಂದು ಕುಡಿದ್ನಿ. ಎಷ್ಟು ಕುಡಿತೀರ ಅಷ್ಟು ಚಲೋ ಅನ್ನಕತ್ತಾರೆ. ಇದು ಜೀರಿಗೆ ಇದ್ರಿ, ಇದು ಜೀರಿಗೆ ಇರ್ಬಾರ್ದು, ಫ್ರೂಟ್ಸಿಂದ ಇರ್ಬೇಕು. ಜೀರಿಗೆ ತೊಗೊಂಬಂದಾರ ಅವರು ಇದನ್ನು.
ಇಲ್ಲಿ ನಾನು ಎಗ್ ಮೋಮೋಸ್ ಮಾಡತ್ತಿದ್ದೆ ರೀ. ವೆಜ್ ಮೋಮೋಸ್ ಮಾಡಿದ್ದೈತಿ, ಇವಾಗ ಎಗ್ ಮೋಮೋಸ್ ಮಾಡಿ ನೋಡೋಣ ಯಾವ ರೀತಿ ಬರ್ತೈತಿ ಅಂಥೇಳಿ. ತಿನ್ಬೇಕು ತಿನ್ಬೇಕಂತೇಳಿ ಭಾಳ ದಿನದ ಆಸೆ ಐತ್ರಿ. ಇವಾಗ ಹಾಗಾಗಿ ತತ್ತಿ ಇತ್ತಲ್ಲ ಮಾಡಿದ್ರಾತು ಅಂಥೇಳಿ ನಾನಿಲ್ಲೇ ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಸಾಣಿಸ್ಕೊಂಡಿದ್ದೀನಿ ರೀ. ಆಮೇಲೆ ಇದಕ್ಕೊಂದು ಸ್ವಲ್ಪ ಉಪ್ಪು, ಆಮೇಲೆ ಎಣ್ಣೆ ಹಾಕಿ ನಾವು ಹಿಟ್ಟನ್ನು ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊತೀರಿ ಅದೇ ರೀತಿನ ನಾದ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಅದೆಲ್ಲ ಹಾಕಿದಪ್ಪ ಅಂತಂದ್ರೆ ಮೆತ್ತಗಾಕೈತಿ ಹಿಟ್ಟು. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ಹಿಟ್ಟು ನಾದಿಟ್ಕೊಳ್ಳೋಣ ರೀ. ಇಲ್ಲಿ ನಾನು ಹಿಟ್ಟು ನಾದಿ ಇಟ್ಕೊಂಡಿದ್ದೀನಿ ರೀ. ಇದ್ರ ಮೇಲೆ ಒಂದು ಬಟ್ಲ ಮುಚ್ಚಿಬಿಡೋಣ, ಮುಚ್ಚಿಲ್ಲಿ ಇಡೋಣ. ಇಲ್ಲಿ ನಾನು ಒಂದು ಸ್ವಲ್ಪ ಕ್ಯಾಬೇಜ್, ಆಮೇಲೆ ಉಳ್ಳಾಗಡ್ಡಿ, ಇದು ಕ್ಯಾರೆಟ್ ರೀ, ಆಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಇಲ್ಲೇ ತತ್ತಿ ರೀ, ಒಂದು ಕುಸಿ ತತ್ತಿ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲ ನಾನು ಒಂದು ಬಾಳ್ಗೆಗೆ ಹಾಕಿಟ್ಟೇನಿ, ಇದು ಬಿಸಿ ಮಾಡೋಕೆ ಇಡೋಣ ರೀ. ಬಿಸಿ ಮಾಡಿಟ್ಟು ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಇಲ್ಲ ನಾನು ಎಣ್ಣೆ ಬಿಸಿ ಮಾಡೋಕೆ ಇಟ್ಟೇನಿ ರೀ. ಇದೆಲ್ಲ ನಾವು ಏನು ತುರ್ಕೊಂಡಿದ್ವಲ್ಲ ಇದನ್ನೆಲ್ಲ ಇದ್ರೊಳಗೆ ಎಣ್ಣೆದ್ರೊಳಗೆ ಹಾಕ್ಬಿಡೋಣ. ಹಾಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಇವಾಗ ತತ್ತಿ ಹಾಕೊಳ್ಳೋಣ ಇದ್ರೊಳಗೆ. ತತ್ತಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮತ್ತೇನು ಎಷ್ಟು ಮಸಾಲೆ ಅದೇನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಗ್ರೇವಿ ರೆಡಿ ಆಯ್ತು, ಬಂದ್ ಮಾಡ್ಕೊಂಬಿಡೋಣ. ಗ್ಯಾಸ್ ಬಂದ್ ಮಾಡಿಕೊಂಡು ಇವಾಗ ಪಟ ಪಟ ಅಂಥೇಳಿ ಮೋಮೋಸ್ ರೆಡಿ ಮಾಡ್ಕೊಳ್ಳೋಣ.
ನಾನು ಸುಮ್ಮನೆ ಮನ್ಕೊಂಬಿಟ್ಟೀನಿ ರೀ, ರೆಸ್ಟ್ ಮಾಡತ್ತೀನಿ ರೀ ನಾನು. ಇಲ್ಲ ರೀ ಎಗ್ ಮೊಮೋಸ್ ಮಾಡತ್ತಾಳ್ರಿ. ಅದು ತತ್ತಿ ಹೆರ್ಚಿ ಹಾಕ್ಬೇಕಾಗಿತ್ತು, ಆಕಿ ಹಂಗೆ ಹೆಚ್ಚಿಬಿಟ್ಟ ಅನ್ನೋದನ್ನು.
ಇಲ್ಲ ಇಲ್ಲ ಮಮ್ಮಿ, ಸಣ್ಣಗೆ ಹೆಚ್ಚು ತತ್ತಿ ತತ್ತಿ ಸಿಗ್ಬೇಕನ್ ಬೇಡ, ಅದು ಬಾಯಾಗ
ಹಾಂ, ಸಿಗ್ತೈತೆ ಬಿಡು, ಹೆರ್ಚ್ಬೇಕು ಅದನ್ನ.
ಅದು ಕರೆಕ್ಟ್ ಡಿಫ್ರೆಂಟ್ ಬರ್ತದೆ.
ಏನದು ಕ್ಯಾರೆಟ್ ಅದನ್ನ ಇದು ಮಾಡ್ದಲ್ಲ, ಹಂಗೆ ಹೆಚ್ಚಿಡ್ಬೇಕು ಅದನ್ನ ತತ್ತಿನ. ಅಂದ್ರೆ ನಿನ್ನ ಮೊಮೋಸು ಒಡೆಯಂಗಿಲ್ಲ. ಇದು ಸ್ವಲ್ಪ ಇದಾತಂದ್ರೆ ಹೊಡಿತಾವ ನೋಡು. ಇರ್ತಾ ಚಪಾತಿ ಮಾಡ್ಕೊ ಒಂದು ಸಣ್ಣ ಸಣ್ಣ.
ಹಾಂ,
ತಾಟಿನ ಮೇಲೆ ಲಟ್ಸಕತ್ತಿ ಅದನ್ನು. ಮಣಿ ತೊಗೋಬೇಕಲ್ಲ, ಭಾಳ ಆಗಿತ್ತು ಆಚೆ ಕಡೆ ಮನ್ಯಾಗ ಅದು. ಇವತ್ತು ಅರ್ಶಿ ನಾನು ರೊಟ್ಟಿ ಮಾಡಾಕತ್ತಿದ್ವಲ್ಲ.
ಹೌದು, ಅಲ್ಲಿಟ್ಟು.
ಮ್ಯಾಲಿತ್ತು, ಒಳಗಿತ್ತದ. ಅದು ತೊಗೊಂಬಂದ್ರಾಗ ತ್ರಾಸ ನೋಡ್ರಿ ಇವ್ರಿಗೆ. ಹೋಗಿ ಆಚೆ ಕಡೆ ಹೋಗಿ ತೊಗೊಂಬರಕ್ಕೆ ತ್ರಾಸ ನಿಮ್ಗೆ.
ಅಂದ್ರೆ ಈಗ ಭಾಳ
ಅರ್ಜೆಂಟ್ ಆಗತ್ತೇನ?
ಭಾಳ ಬಾಂಡೆ ಹಾಕು.
ಭಾಳ ಭಾಳ ಬಾಂಡೆ ಮಾಡಿಡ್ತೇನೆ ಮತ್ತೀಗ.
ಇಲ್ವಾ?
ಮತ್ತೆ ತಾಟ್ ತೊಗೊಂಡಿಲ್ಲ, ಬಾಂಡೆ ಆಗಲ್ಲ ಅದು.
ಇದು ಮಾಡಿದ್ ನಾನು ತಿಕ್ಕೊಂಬರ್ತೇನೆ.
ಅರ್ಶಿ ತಿಕ್ಕಾಕತ್ತಾಳ್ರಿ ಈಗ ಆಲ್ರೆಡಿ, ಬೇಕು ಅಂತ ಬೇಕು ಅಂತ.
ಅನ್ನ ಪಲ್ಯ ಮಾಡ್ತೇನೆ ಈಗ.
ಸಾರು ಐತೆನಾ? ಮೀನು ಸಾರು ಮಾಡಿದ್ವಿ ಇವತ್ತು, ಮೀನು ಫ್ರೈ.
ಸಾರು ಐತಿ, ಅನ್ನ ಪಲ್ಯ ಎರಡು ಐತಿ.
ಹ್ಞೂ, ಟೊಮೆಟೊ ಹಣ್ಣು ಅದ ನೋಡು. ಇವತ್ತು ತರಕಾರಿಗಾರ ಹೋಗಬೇಕಾ ನನಗೆ ನಾನು.
ಟಮಾಟೆನ ಅದಾವಲ್ಲ.
ಎಲ್ಲಿದಾವ?
ಇದು ಇಲ್ಲ, ಇದ್ರೊಳಗೆ.
ಇಲ್ಲ, ಟೊಮೆಟೊ.
ಹೇಗೆವ?
ಹ್ಞೂ, ನಾ ಬೆಳಿಗ್ಗೆ ಅದಕ್ಕೆ ನೋಡಿದ್ನೆಲ್ಲ. ಇವ ಒಣ ಹೊಟ್ಟಿನೂ ಸಾತ್ ಬಿಡೈತಿ ಬಾ ನನಗೆ. ಸಮಾಧಾನ ಆಗ್ವಲ್ತು ನನಗೆ. ಯಾಕೆ ಇವತ್ತು ಮತ್ತೆ ಒಣ ಹೊಟ್ಟೆ ನೋಡೋದು ನೋವು. ಸಣ್ಣ ಸಣ್ಣ ಮಾಡವನ್ನ.
ಸಣ್ಣ ಸಣ್ಣ ಅದು.
ಹ್ಞೂ, ಮನ್ಯಾಗ ಕ್ಯಾಬೇಜ್ ಇತ್ತು ರೀ, ಕ್ಯಾರೆಟ್ ಅದಾವ. ತತ್ತಿ ಕುಸಿದ್ರೆ ನನಗೆ ತಿನ್ನಾಕಂತೆ ಅಂದ್ರೆ ನಾ ತಿನ್ಲಿಲ್ಲ ರೀ ಅದು ಮಧ್ಯಾಹ್ನ. ಅದಕ್ಕೆ ಅದನ್ನು ಇದನ್ನು ಮಾಡಾಕತ್ತಾರೆ ಅವ್ರು, ಮೋಮೋಸ್ ಮಾಡಾಕತ್ತಾರೆ ಗೋಧಿ ಹಿಟ್ಟು ನಾದ್ಕೊಂಡು. ಇಲ್ಲ ಅರೀಪನ ಮೋಮೋಸ್ ನೋಡ್ರಿ ಇಲ್ಲಿ. ಅಂಡ ಮೋಮೋಸ್. ಗಟ್ಟಿ ನಾದ್ಕೊಂಡಿಲ್ಲ ಹಿಟ್ಟು ಅದನ್ನು.
ಹ್ಞೂ.
ಹಿಟ್ಟು ಗಟ್ಟಿ ನಾದಿಲ್ಲ.
ಗಟ್ಟಿ ಅದಾವ.
ಹ್ಞೂ.
ಇಲ್ಲಿ ನಾನು ಒಂದು ಡಬ್ರಿದೊಳಗೆ ನೀರು ಕಾಕಿಟ್ಟೇನಿ ರೀ. ಆಮೇಲೆ ಇಲ್ಲಿ ಮೇಲೆ ಎಣ್ಣೆ ಹಚ್ಚಿ ಇದಿಟ್ಟೇನಿ ರೀ ಸಾನಿಗೆ. ಇದರ ಮೇಲೆ ಎಲ್ಲ ಮೊಮೋಸ್ ಇಟ್ಕೊಂಬಿಡೋಣ ರೀ ಈ ರೀತಿ. ಇಲ್ಲಿ ಇವಾಗ ಇದ್ರ ಮೇಲೆ ಕರೆಕ್ಟ್ ಆಗೋಂಗ ಒಂದು ಬುಟ್ಟಿ ಮುಚ್ಚಿಬಿಟ್ಟೇನಿ ರೀ.
ಹ್ಞೂ ಅರಿಪ, ಆದ್ವಮ್ಮ?
ಮಸ್ತಾಗ್ಯಾವ.
ಹ್ಞೂ, ತಿನ್ರಿ.
ಅರ್ಷಿಯಾ, ಬಾ, ಆಗೈತಿ.
ತಗೋ ಬಾ ಅರ್ಷಿಯಾ, ಮೊಮೋಸ್ ಮಾಡಿಡು. ಮೊಮೋಸ್ ಅದಿಲ್ಲ.
ನೀನು ತಿನ್, ಚಲೋ ಇರ್ತಾವ.
ಅಲ್ಲ, ಇವ ನಂದ ಹೊಟ್ಟೆ ನೋವು ಸಾತೈತಿ ಮೊದ್ಲು. ಹ್ಞೂ, ಮಸ್ತ್ ಆಗ್ಯಾನ.
ಆ ಹೂವಾದಿ.
ಮೋಮೋಸ್ ಮಾಡಿಡಪ್ಪ. ಕುಂದ್ರ ಕೆಳಗೆ ಸೀದಾ ಕುಂದ್ರ, ಕುತ್ಕೊಂಡು ತಿನ್ರಿ. ಆಸಿಫ್ ಒಂದೆರಡು ಬಂದು ತಿಂತಾನ ಅವನಿಗೆ ಕೆಲಸದಿಂದ ಬಂದು. ಸ್ವಲ್ಪ ತಣ್ಣ ಮಾಡ್ಕೊಂಡು ತಿನ್ನ.
ORS ಕುಡಿಯತ್ಯಾ ಮಮ್ಮಿ?
ORS ಕುಡಿಯಾಕತ್ತೀನಿ
ಎನರ್ಜಿ ಬೂಸ್ಟ್ ತಗೋ.
ಹೊಟ್ಟೆ ನೋವು ಕಡಿಮೆ ಆಕೈತೆ ಅಂತಂದು. ಅಡ್ಡಾಡ್ಬೇಕಂದ್ರೆ ಅಡ್ಡಾಡಂಗೆ ಆಗೋಲ್ತು. ಇಲ್ಲ ನಾನು ಹೊಳ್ಳ ಮಳ್ಳ ಹೊಳ ಮಳ್ಳ ಅರ್ಧ ತಾಸು ಅಂದ್ರೆ ಒಂದು ತಾಸು ಅಡ್ಡಾಡಕ್ಕೆ ನಾನು.
ಹ್ಞೂ ಹ್ಞೂ
10 ಗಂಟೆಗೆ ಊಟ ಮಾಡಿದೆ ಅಂದ್ರೆ 11 ಗಂಟೆ ಮಟ್ಟ ಅಡ್ಡಾಡಕ್ಕೆ. ಇವತ್ತು ಅಡ್ಡಾಡಂಗೆ ಆಗೋಲ್ತು. ಅದಕ್ಕೆ ಸುಮ್ಮನೆ ORS ತೊಗೊಂಡು ಕುಡ್ಕೊಂತ ಕೂತ್ಕೊಂಡು ನೋಡ್ರಿ ನಾನು.
ಸುಲ್ತಾನ್.
ಊಟ ಮಾಡಿದ್ರಿ ನೀವು?
ಚಲೋ ಆತ್ ಬಿಡು. ಊಟ ಮಾಡಿದ್ವಾ?
ಕುಡ್ತೀನಿ ತಡಿ ಇದನ್ನ.
ಹಾಂ.
ಮತ್ತು ಫ್ರೆಂಡ್ಸ, ಇವತ್ತು ಬೆಳಿಗ್ಗೆದ ನನ್ನ ಎರಡು ಮಕ್ಕಳು ಇವತ್ತು ಕೆಲಸ ಮಾಡಿದ್ರಿ. ನಮ್ಮ ಅಮ್ಮಗೆ ಆರಾಮಿಲ್ಲ ಅಂತ, ನಮ್ಮ ಮಮ್ಮಿಗೆ ಆರಾಮಿಲ್ಲ ಅಂತೇಳಿ ಅಂದು ನನ್ನ ಮಕ್ಳು ಎಷ್ಟು ನನ್ನ ಸಪೋರ್ಟಿವ್ ಅದಾರ ಅಂತೇಳಿ ಅಂದು ನೀವೆಲ್ಲ ಡೈಲಿ ನೋಡ್ತೀರಿ.
ನೀ ಮಾಡಿದ್ದು ಜಾಸ್ತಿ ತಗೋ ಇದ್ರೊಳಗೆ.
ಅವ್ರು ಮಾಡುವಂಥ ಸಪೋರ್ಟ್ಗೆ ನಿಮ್ಮದೊಂದು ಲೈಕ್ ಇರಲಿ, ನಿಮ್ಮದೊಂದು ಮೆಚ್ಚುಗೆ ಇರಲಿ. ನಿಮ್ಮ ಕಮೆಂಟ್ ಮೂಲಕ ನನ್ನ ಮಕ್ಕಳಿಗೆ ಏನು ತಿಳ್ಸೋಕೆ ಇಷ್ಟಪಡ್ತೀರಿ ಹೇಳ್ರಿ, ನಮಗೂ ಖುಷಿ ಆಗುತ್ತೆ ಫ್ರೆಂಡ್ಸ. ನನಗಂತೂ ನನ್ನ ಮಕ್ಕಳು ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ರೀ, ಹೆಮ್ಮೆ ಆಗುತ್ತೆ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನನಗೆ. ಅಷ್ಟು ಅವ್ರು ನನಗೆ ಸಪೋರ್ಟಿವ್ ಆಗ್ಯಾರ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.